Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಬಂದಿರೋದು ಊರಿಗೆ ಮುದ್ಲಾಪುರಕ್ಕೆ. ನನ್ನ ಮೈದುನ ಮದುವೆ ಇದೆ. ಹೆಣ್ಣು ಬಂದು ನಮ್ಮ ತವರೂರ್ದು, ನಮ್ಮ ಮಾವನ ಮಗಳೇ ಅವಳು. ಇಲ್ಲಿ ಮದ್ವಣಗಿತ್ತಿ ಶಾಸ್ತ್ರ ಮಾಡ್ತಾಯಿದ್ದಾರೆ. ಮತ್ತು ಕಾಟಮ್ಮನೂ ಕರ್ಕೊಂಬಂದಿದ್ದಾರೆ, ಕಾಟಮ್ಮ ಸಂಪರ್ನು ಕರ್ಕೊಂಬಂದಿದ್ದಾರೆ. ಇವಾಗ ಮ ಮದ್ವಣಗಿತ್ತಿ ಶಾಸ್ತ್ರ ಮಾಡೋಕ್ಕೆ ಇವಾಗ ಗಂಗೆ ತರೋಕ್ಕೆ ಅಂತ ಹೋಗೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಫಸ್ಟು ಕಾಟಮ್ಮ ಅವ್ರಿಗೆ ಗಂಗೆ ತಂದು ಪೂಜೆ ಎಲ್ಲ ಮಾಡಿ ಆಮೇಲೆ ಮತ್ತೆ ಹುಡುಗಂಗೆ ಗಂಗೆ ತರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ಬೇಕು. ಗಂಗೆ ತರೋಣ ಅಂತ ಹೇಳ್ಬಿಟ್ಟು ಚಾನಲ್ ಹತ್ರ ಹೋಗ್ತಾಯಿದ್ದೀವಿ ಎಲ್ಲರೂ.
ಐತಲ್ಲ ಮಿಲಿ
ಆಯ್ತಾ?
ಬೇಡ ಕಣ, ಐತಲ್ಲ ಅಲ್ಲಿ. ಯಾಕೆ ಕೈ
ಏ ಇಲ್ಲ, ಎಸಿ ಬಿಡ್ರಿ, ಇನ್ನೊಂದ್ಸತಿ ಬಂದ.
ಇನ್ನೊಂದ್ಸರಿ ಮಾಡ್ರತಲ್ ಹೋಗಿದ್ರೆ.
ಚಿಕ್ಕ ಮಕ್ಳಿಗೆ ಯಾರಾದರೂ ಕಾಟಮ್ಮಂದು ಒಂಬಳೆ ಕಳಸ ಒರೆಸ್ಬೇಕು ಅಂತ ಅಂದರು. ನಮ್ಮ ಯಶು ಇರೋದ್ರಿಂದ ನಮ್ಮ ಯಶುಗೆ ಒರೆಸ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಆವಾಗಂದರು. ಮುಂಚೆನೇ ಹೇಳಿದರೆ ಯಶುಗೆ ಸೀರೆ ಎಲ್ಲ ಉಡಿಸಿ ರೆಡಿ ಮಾಡ್ತಾಯಿದ್ದೆ. ಇವಾಗ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಡ್ರೆಸ್ಸಲ್ಲೇ ಒರೆಸ್ತಾ ಇದ್ದಾರೆ. ಇನ್ನೆರಡು ಕಳಸ ಇತ್ತಲ್ಲ, ಅದನ್ನು ಹೇಮ ಮತ್ತು ಶ್ರುತಿ ಹೊರ್ತಾ ಇದ್ದಾರೆ. ಅವರಿಬ್ಬರು ಕಂಕಣ ಎಲ್ಲ ಕಟ್ಟಿ ಪೂಜೆ ಎಲ್ಲ ಮಾಡ್ಕೊಂಡು ಮಾಡಿಬಿಟ್ಟು ಇವಾಗ ಕಳಸ ಅವ್ರಿಗೂ ಒರೆಸ್ತಾರೆ. ಎಲ್ಲ ರೆಡಿ ಮಾಡ್ಕೊತಾವ್ರೆ. ಪೂಜೆ ಎಲ್ಲ ಮುಗೀತು. ಇವಾಗ ಮಡ್ಲು ತುಂಬ್ತಾ ಇದ್ದಾರೆ. ಇವಾಗ ಕಳಸ ಒರ್ಸೋಕ್ಕೆ ಅಂತ ಹೇಳ್ಬಿಟ್ಟು ದೇವರಿಗೆ ಆರತಿ ಎಲ್ಲ ಮಾಡಿ ಸೋಮಪ್ಪರ್ನೆಲ್ಲ ಎತ್ತಿದ್ರು. ಇವಾಗ ಇವಾಗ ಕಳಸ ಒರ್ಸೋಕ್ಕೆ ಅಂತ ದೇವರು ಎಲ್ಲ ನೋಡ್ತಾ ಇದೆ, ಕಳಸ ಹೇಗೆ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಯಶುನ್ ಕಳಸ ಒರ್ ಒರೆಸ್ತಾ ಇದ್ದಾರೆ. ಯಶು ಒಂದು ಸ್ವಲ್ಪ ಭಯಪಟ್ಟಿದ್ಲು, ಕಳಸ ಒರೆಸ್ತಿದ್ದಾರೆ ಹೆಂಗೆ ಏನು ಅಂತ. ಅದಕ್ಕೆ ಏನೂ ಆಗಲ್ಲ ಹೊತ್ಕೊಳ್ಳವ್ವ ಅಂತ ಹೇಳ್ಬಿಟ್ಟು ಒರೆಸ್ತಿದ್ರು. ಇವಾಗ ಅಲ್ಲೇ ಹತ್ರನೇ ಮನೆ, ಹಂಗಾಗಿ ಚಾನಲ್ ಪಕ್ಕನೇ ಒರೆಸ್ತಾವ್ರೆ. ಇವಾಗ ಒರೆಸ್ಬಿಟ್ಟು ಮನೆ ಹತ್ರಕ್ಕೆ ತಗೊಂಡೋಗಿ ಮತ್ತೆ ಇನ್ನೊಂದು ಸಲ ಗಂಗೆ ತರಕ್ಕೆ ಬರಬೇಕು. ಗದ್ಗೆ ಎಲ್ಲ ಓಡಿದ್ರಲ್ಲ, ಅದನ್ನು ನೀರಿಗೆ ಬಿಡಿ ಅಂತ ಸೋಮಪ್ಪರು ತೋರಿಸಿ ಹೇಳ್ತಿದ್ದಾರೆ. ಇವರಿಗೆ ಗೊತ್ತಾಗಲಿಲ್ಲ, ಇವಾಗ ಗೊತ್ತಾಯಿತು. ಇವಾಗ ಗದ್ಗೆ ಎಲ್ಲ ನೀರಿಗೆ ಬಿಟ್ಟು ಹೊರಡ್ತಾರೆ. ಈಗ ಮನೆ ಹತ್ರ ಹೋಗ್ತಾ ಇದ್ದಾರೆ. ಯಶು ನೋಡ್ತಾ ಇದ್ದಾರೆ, ನಮ್ಮಮ್ಮ ಇಲ್ಲಿ ಅವರ ಅಂತ.
ಹೆಚ್ಚಿನ ರಾತಿ ಬರುತ್ತಾಳೆ.
ಇವಾಗ ಫಸ್ಟು ಕಾಟಮ್ಮಂಗೆ ಆಸೆ ಹಚ್ಚುತ್ತಿದ್ದಾರೆ. ನಮ್ಮ ಯಶು ಅವರೆಲ್ಲ ಹೆಂಗೆ ರಂಗೋಲಿ ಬಿಡ್ತಾಯಿದ್ದಾರೆ, ಆಸೆ ಹೆಂಗೆ ಬರೀತಿದ್ದಾರೆ ಅಂತ ಕೂತ್ಕೊಂಡು ಮಕ್ಕಳೆಲ್ಲ ನೋಡ್ತಾಯಿದ್ದಾರೆ. ಕಾಟಮ್ಮಂಗೆ ಮೊದಲಿಗಿತ್ತಿ ಶಾಸ್ತ್ರ ಮಾಡೋದು ನಾವು ಯಾವಾಗಲೂ ನೋಡಿರಲಿಲ್ಲ. ಎಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀವಿ. ಎಲ್ಲ ನಮ್ಮ ಮುದ್ಲಾಪುರದ ಗ್ಯಾಂಗು, ಬೆಂಗಳೂರು ಅಕ್ಕ ಎಲ್ಲ ಬಂದಿರೋದು. ಎಲ್ಲ ನೋಡ್ತಾಯಿದ್ದೀವಿ, ಹಾಯ್ ಮಾಡ್ತವ್ರೆ. ನಾವು ಮಾಮೂಲಿ ಹುಡ್ಗಂಗೆ ಯಾವ ಥರ ಆಸೆ ಹಚ್ಚುತ್ತೀವಿ ಆ ಥರ ಕಳಸ, ಒಂಬಳೆ ಕಳಸ ಇಟ್ಬಿಟ್ಟು ಅರಿಶಿನ ಇಟ್ಟು ಮಾಡ್ತಾಯಿದ್ದಾರೆ. ಇವಾಗ ಕಾಟಮ್ಮಂಗೆ ಅರಿಶಿನ ಎಣ್ಣೆ ಎಲ್ಲ ಇಡ್ತಾಯಿದ್ದೀವಿ. ಮಾಮೂಲಿ ಹುಡ್ಗಂಗೆ ಹುಡ್ಗಂಗೆ ಯಾವ ಥರ ಶಾಸ್ತ್ರ ಮಾಡ್ತಾರೆ ಅದೇ ಥರ ಅರಿಶಿನ ಎಲ್ಲ ಇಟ್ಟು ಶಾಸ್ತ್ರ ಮಾಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿ ಮಾಡಿದರು. ದೇವ್ರಿಗೂ ಕೂಡ ಅಕ್ಕಿ ಎಲ್ಲ ಇಡಿಸಿದ್ರು. ನನಗಂತೂ ತುಂಬ ಖುಷಿ ಆಯಿತು. ದೇವರಿಗೆ ಅರಿಶಿನ ಎಣ್ಣೆ ಇಟ್ಟು ಶಾಸ್ತ್ರ ಎಲ್ಲ ಮಾಡ್ತಿರೋದು ಖುಷಿ ಆಯಿತು. ಎಲ್ಲ ಎಲ್ಲಾದರೂ ಮಾ ಎಲ್ಲರೂ ಮಾಡಿದರು. ನಾವು ಇದೇ ಫಸ್ಟ್ ಟೈಮ್ ಕಾಟಮ್ಮಂಗೆ ಅರಿಶಿನ ಎಣ್ಣೆ ಎಲ್ಲ ಇಟ್ಟು ಅಕ್ಕಿ ಎಲ್ಲ ಇಟ್ಟಿದ್ದು, ನಮಗೂ ಖುಷಿ ಕೊಡ್ತು. ಇವಾಗ ದೇವ್ರದ್ದೆಲ್ಲ ಶಾಸ್ತ್ರಗಳು ಮುಗೀತು. ಇವಾಗ ಹುಡ್ಗಂಗೆ ಅಂತ ಹೇಳ್ಬಿಟ್ಟು ಶಾಸ್ತ್ರ ಮಾಡೋಕ್ಕೆ ಗಂಗೆ ತರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಇವಾಗ ಚಾನಲ್ ಹತ್ರ ಹೋಗ್ತಾಯಿಲ್ಲ, ನೈಟ್ ಆಗಿದೆ, ಕತ್ತಲೆ. ಇಲ್ಲಿ ದೇವಸ್ಥಾನದ ಹತ್ರ ಅಲ್ಲಿ ಇದೆ, ಅಲ್ಲಿ ಹೋಗಿ ತಗೊಬರ್ತೀವಿ ಗಂಗೆನ. ತಂದು ಅವನಿಗೂ ಅರಿಶಿನ ಎಣ್ಣೆ ಎಲ್ಲ ಶಾಸ್ತ್ರ ಮುಗಿಸ್ಬೇಕು.
ಈ ರಾಬ್ರಿ ಭಯ ನಂಗೆ. ಇದ್ರಾಗೇನ್ ಭಯ ಇಲ್ಲ, ದೆವ್ವ ಪವ್ವ ಭಯ ಇಲ್ಲ, ರಾಬ್ರಿ ಭಯ ನಂಗೆ.
ಆ ನಲ್ಲಿ ಹಿಡಿದಾಕ ಒಂಚೂರು ಅಲ್ಲೊಂಚೂರು ಪೂಜೆ ಮಾಡಿ ಬರ್ಬೇಕು. ಕುಂಕುಮ ಇಕ್ಕಿ ತಗೊಬರ್ರಿ ಇಲ್ಲ ಹಂಗ್ನುಲಿಲ್ವಾ?
ಈ ರೋಡಲ್ಲಿ ಹಾ. ಈ ರೋಡಲ್ಲಿ ಒಬ್ನೇ ಹ್ಮ್ ಭಯ ನಂಗೆ.
ತಲೆ. ಹ್ಞೂ, ಇಕ್ಕು.
ಬಂಗಾರ ನಾಗುತ್ತಾಳೆ ಗಂಗವ್ವ ಗಂಗೆ ಈಗೀಗ ಬರುವ ಈಗೀಗ ಬಾರೆ ದಡ ಸೋಸಿ.
ಚೂರು ಬೇಗ ಮಾಡಿ ಪೂಜೆನ. ಹಂಗೆ ಮಾಡಿ. ನೆಕ್ಸ್ಟ್ ಯಾರು ಪೂಜೆ ಮಾಡೋರು ಬೇಗ.
ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಮತ್ತು ಮಳೆ ಕೂಡ ಸ್ಟಾರ್ಟ್ ಆಗ್ತಾಯಿತ್ತು. ಸೋನೆ ಕ್ಯಾಮ್ರಾದವರೆಲ್ಲ ಬೇಗ ಪೂಜೆ ಮಾಡಿ ಬೇಗ ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ಕತ್ತಲೆ ಕೂಡ ಇತ್ತು ಅಲ್ಲಿ. ಹಂಗಾಗಿ ಬೇಗ ಬೇಗ ಪೂಜೆ ಮುಗಿಸ್ಕೊಂಡು ಇವಾಗ ಎಲ್ಲ ಒಟ್ಟಿಗೆ ಪೂಜೆ ಮಾಡ್ತಾಯಿದ್ದೀವಿ. ಮಾಡಿಬಿಟ್ಟು ಇವಾಗ ಹೊರಡ್ತೀವಿ.
ನಾವ್ ಇಟ್ಕೊಂತಾರ ಜೇಮ್ ಇಟ್ಕೊಳ್ ಜೇಮ್ ನೀನು.
ಅಲ್ಲ, ಇವು ಅವು ಒಬ್ರು ಬರೋಳು.
ಏ ಸದ್ಯಕ್ಕೆ ಜೇಮ ಹಿಡ್ಕ.
ನಾವು ಗಂಗೆ ಬುಡಕ್ಕೆ ಅಂತ ಹೇಳ್ಬಿಟ್ಟು ಹೋದ್ವಿ. ಗಂಗೆ ಬುಡಕ್ಕೆ ಹೋದಾಗ ನೀರು ಹುಯ್ಬೇಕಂತೆ ಒಂದು ಅಜ್ಜಿ ಬಂದ್ಬಿಟ್ಟು ಒಂದು ಫುಲ್ ನೀರು ಹುಯ್ದ್ಬಿಡ್ತು, ಬಟ್ಟೆ ಎಲ್ಲ ನೆಂದೋಗಂಗೆ.
ಬೊಯ್ಯ ಬಿರ್ಗೆ ತಾಂಡ
ಏಯ್ ಏಯ್ ಏಯ್, ಚಳಿ ಬಿಡು.
ಚಳಿ ಕೊಯ್ಟಿ ಬಿದ್ಬಿಡ್ತಾರೆ ಎಲ್ಲ ಸರ್.
ಅಮ್ಮ ಕುತ್ಕೊಬಿಡು ಎಲ್ಲ ತಾಡಿ ಜೇಮ ಜೇಮ್ ಬೇಡ, ಜೇಮ್ ಇದು ಹಿಡ್ಕೊಂಡವಳಿ.
ಅದೇ.
ಜೇಮ್ ನಿಂತಲ್ಲಿ.
ಅಲ್ಲೇ ನಿಂತ್ಕೊಳ್ಳಿ ನೀವು, ಅಲ್ಲೇ ಇರಿ. ಕಳಸ ನೀವು ಮಧ್ಯಕ್ಕೆ ಬನ್ನಿ.
ಗಂಗೆ ಎಲ್ಲ ತಂದಾಯಿತು, ಶಾಸ್ತ್ರ ಭತ್ತ ಎಲ್ಲನೂ ಕುಟ್ಟಿ ಆಯಿತು. ಅದನ್ನು ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಹಳದಿ ಶಾಸ್ತ್ರ ಮಾಡ್ತಾಯಿದ್ದೀವಿ. ನಾವು ಯೆಲ್ಲೋ ಕಲರ್ ಸೀರೆ ಎಲ್ಲ ತಗೊಂಡು ಹೋಗಿದ್ದು ಹಳದಿ ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ರೆಡಿಯಾಗಿ ಬಂದು ಹಳದಿ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ದೀವಿ. ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕು ನುಗ್ಗೇಳಿಗೆ. ಈ ಅಜ್ಜಿದಿರಂತೂ ಏನು ಶಾಸ್ತ್ರ ಮಾಡಿದರು ಸೋಬಾನ ಮಾತ್ರ ಬಿಡ್ತಾಯಿಲ್ಲ, ಸೋಬಾನ ಹೇಳ್ತಾನೆ ಇದ್ದರು. ಇಷ್ಟವರೆಗೂ ಕಾಟಮ್ಮ ಶಾಸ್ತ್ರ ಮಾಡಿದಾಗ ಹೇಳಿದರು, ಇವಾಗ ಈ ಶಾಸ್ತ್ರ ಮಾಡಿದಾಗಲೂ ಸ್ಟಾರ್ಟ್ ಮಾಡಿದರು. ಫುಲ್ ಸೋಬಾನ ಹೇಳಿದ್ದೇ ಆಗೋಯ್ತು.
ಕೊಡೋದಲ್ಲ ಜರ್ಕ.
ಅಷ್ಟೇ ಕೊಟ್ಬಿದ್ದೇನೆ ಕೊಟ್ಟೆ, ನಂದೇನು ಇದಾಗತ್ತಾ? ಅಷ್ಟೇ.
ಮೇಡಮ್ ಸ್ವಲ್ಪ ಟರ್ನ್ ಆಗಿ ಮೇಡಮ್, ಇನ್ನು ಆ ಕಡೆ ಹೋಗಿ.
ಹಳದಿ ಶಾಸ್ತ್ರನ ಮುಗಿಸ್ಕೊಂಡು ನಾವಿಬ್ಬರು ಅಕ್ಕಿ ಹಾಕಿ ಆಶೀರ್ವಾದ ಮಾಡಿ ಗಿಳಿ ಕಡ್ಗಿ ಹೊರಡಬೇಕು. ಮತ್ತು ಬೆಳಗ್ಗೆ ಕೃಷ್ಣಾಪುರಕ್ಕೆ ಡೈರೆಕ್ಟ್ ಬರ್ತೀವಿ. ಮಕ್ಕಳಿಗೆಲ್ಲ ಕ್ಲಾಸ್ ಇದೆ, ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಅವ್ರು ಹಂಗೆ ಬಂದರು ಮುದ್ಲಾಪುರದಿಂದ. ನಾವು ಹಿಂಗೆ ಡೈರೆಕ್ಟು ಕೃಷ್ಣಾಪುರಕ್ಕೆ ಬಂದ್ವಿ. ಮಳೆನೂ ಸ್ಟಾರ್ಟ್ ಆಗಿದೆ, ಅದು ಹೆಂಗೆ ಗೊತ್ತಿಲ್ಲ, ಸೋನೆ ಸುರಿತಾನೇ ಇದೆ. ಲೇಟ್ ಕೂಡ ಆಗಿದೆ. ತಾಳಿ ಎಲ್ಲ ಇವಾಗ ತಗೊಬಂದರು, ಇವಾಗ ಪುರೋಹಿತ್ರಿಗೆ ಕೊಡ್ತಾಯಿದ್ದಾರೆ ತಾಳಿ ಎಲ್ಲ ಪೋಣಿಸಿ ಅಂತ ಹೇಳ್ಬಿಟ್ಟು. ಇಲ್ಲ ಟೈಮ್ ಆಗಿಲ್ಲ ಮಾಡಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾವ್ರೆ. ಇನ್ನು ಒಂಬತ್ತು ಇಪ್ಪತ್ತಕ್ಕೆ ಬಂದಿರೋದು, ಮುಹೂರ್ತ ಬಂದಿರೋದೇ ಒಂಬತ್ತು ಗಂಟೆ ಇವರು. ಇವಾಗೆಲ್ಲ ತಾಳಿ ಎಲ್ಲ ಪೋಣಿಸ್ತಿದ್ದಾರೆ, ಲೇಟ್ ಕೂಡ ಆಗಿದೆ. ಹಿಂಗೆ ತಾಳ್ಮೆಗೆ ಪೋಣಿಸ್ತವ್ರೆ ಪುರೋಹಿತರು. ಇವಾಗ ಮುಹೂರ್ತಕ್ಕೆ ನಿಲ್ಲಿಸ್ತಾರೆ. ಇವಾಗ ಮುಹೂರ್ತಕ್ಕೆ ನಿಲ್ಲಿಸಿದ್ದಾರೆ, ತೆರೆ ಇಟ್ಕೊಂಡು ಗಂಡು ನಿಲ್ಲಿಸಿದ್ದಾರೆ, ಮರ ಇದೆ. ಈಗ ಸೋದರ ಮಾವದಿರಿಬ್ಬರು ಹುಡುಗಿನ ಕರ್ಕೊಂಡು ಬರ್ತಾಯಿದ್ದಾರೆ. ಯಾಕೆ ಅಷ್ಟೊಂಥರ ಸೀರೆ ಕೊಡ್ತೀರಪ್ಪ? ರಿಸೆಪ್ಷನ್ ಕೂಡ ಮಾಡೋದೇ ಆಗುತ್ತೆ. ಇವಾಗ ಮುಹೂರ್ತಕ್ಕೆ ನಿಲ್ಲಿಸಿದ್ರು. ಮಳೆ ಬೇರೆ ಬಂದಿರೋದ್ರಿಂದ ಸ್ವಲ್ಪ ಟೈಮ್ ಆಯ್ತು ಅಂತೇಳ್ಬಿಟ್ಟು ಬೇಗ ಬೇಗ ಟೈಮ್ ಒಳಗೆ ಮಾಡಬೇಕು ಅಂತೇಳ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದಾರೆ. ಇವಾಗ ತಾಳಿ ಕಟ್ಸೋ ಟೈಮ್. ಇವಾಗ ನಾವಿಬ್ಬರು ಮುಹೂರ್ತ ಮಾಡ್ತಾಯಿದ್ದೀವಿ. ವಿಡಿಯೋ ಮಾಡೋಕ್ಕಾಗಿಲ್ಲ, ಫೋಟೋಸ್ ಅಷ್ಟೇ ತೆಗ್ದಿರೋದು. ಇವಾಗ ನಮ್ಮ ಅಣ್ಣವ್ರು ಮುಹೂರ್ತ ಮಾಡ್ತಾಯಿದ್ದಾರೆ. ಮುಹೂರ್ತನೂ ಮುಗೀತು, ಮಳೆ ಕೂಡ ಸ್ಟಾರ್ಟ್ ಆಯಿತು. ರಿಸೆಪ್ಷನಿಗೆಲ್ಲ ರೆಡಿ ಮಾಡಿದ್ದಾರೆ. ಮೊಹ ರಿಸೆಪ್ಷನ್ ಮಾಡೋಕ್ಕೆ ತುಂಬ ಮಳೆನೂ ಬರ್ತಾಯಿದೆ, ಹಂಗಾಗಿ ಒಳಗಡೆನೇ ಫೋಟೋಸ್ ಎಲ್ಲ ತೆಗೀತಾ ಇದ್ದಾರೆ. ಇವಾಗ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನಾವು ಹೊರಡಬೇಕು. ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.